20 ವರ್ಷ ಆಯ್ತು ಬಾಗೋಡಿ ಸಿದ್ದೇಶ್ವರ ಕಲಾಗಾಯನ ಸಂಘ ಮಾಡಿ ಸೇವೆ ಮಾಡಗತ್ತೀರಿ. ಜಗತ್ತಿನ್ಯಾಗ ಬಾಗೋಡಿ ಸಿದ್ದನ ಹೆಸರ ಮ್ಯಾಗ ತಿರುಗಾಡಗತ್ತೀರಿ. 20-25 ವರ್ಷ ಆಯ್ತು ಸೇವೆ ಮಾಡಗತ್ತೀರಿ. ಬಾಗೋಡಿ ಸಿದ್ದನ ಇತಿಹಾಸನೇ ನಿಮಗೆ ಗೊತ್ತಿಲ್ಲ ಅಂದ್ರೆ ನೀವೇನು ಸೇವೆ ಮಾಡಗತ್ತೀರಿ?
ಹೌದು ಹೌದ್ರಿಪ್ಪ.
ಅಲ್ಲ, ನೀವು ಮಾತಾಡೋರ್ ಮುಂದೆ ಪಾಯಿಂಟ್ ಹೆಚ್ಚಿಗೆ ಐತಿ. ಯಾರ ಮುಂದ? ಚುಡದಾರ್ ಕಂಪ್ನಿಗಳ ಮುಂದೆ ಪಾಯಿಂಟ್ ಹೆಚ್ಚಿಗೆ ಐತಪ್ಪ ಅಂದ್ರೆ ಅದಕ್ಕೆ ನಾನು ಒಪ್ಕೋತೀನಿ, ಇಲ್ಲ ಅನ್ನಲ್ಲ.
ಹೌದು ಹೌದು ಹೌದು.
ಈ ಶರಣರ ನಾಡನಿಸಿರ್ತಕ್ಕಂಥ ಕಲಬುರಗಿ ಜಿಲ್ಲಾ ಅಫಜಲ್ಪುರ ತಾಲೂಕು ಅಫಜಲ್ಪುರ ಪಟ್ಟಣದಲ್ಲಿ ಕೂಡಿರ್ತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳಿಗೆ, ಕಲಾ ಪ್ರೇಮಿಗಳಿಗೆ, ಕಲಾ ರಸಿಕರಿಗೆ ನಮ್ಮ ಜೋಡಿ ಹಾಡಲಿಕ್ಕೆ ಬಂದಿರತಕ್ಕಂಥ ಒಳ್ಳೆ ಹಿರಿ ಕಲಾವಂತರಿಗಾದ್ರೂ ಸಹಿತ
ಹೌದು ಹೌದ್ರಿಪ್ಪ. ಕೂಡ ಏನ್ ಮಾಡ್ಬೇಕಾಗ್ಯದ್ರಿಪ್ಪ?
ಇದು ಎರಡನೇ ಸುತ್ತಿನ ಎರಡನೇ ಸಂದಿನ ಭಕ್ತಿಪೂರ್ವಕವಾದ ನಮನಗಳನ್ನು ಸಲ್ಲಿಸುತ್ತಾ
ಸಲ್ಲಿಸುತ್ತ
ಅದಕ್ಕೆ ಮಾಡುವನ್ನ ನೇರ ನಿಷ್ಠಾರ ಕವಿಗಾರ ಆಗಿರ್ತಕ್ಕಂಥವ ಅಂಬಿಗರ ಚೋಡೆ ಮುತ್ಯವನ ಮಾತ ಹಿಂಗ ಹೇಳ್ತಾನಲ್ಲ.
ಯಾರು ಹೇಳಿದ್ರಿಪ್ಪ ಅಂಬಿಗರ ಚೌಡ ಮುತ್ಯ?
ಬಡತನಕ ಉಣುವ ಚಿಂತೆ, ಉಣುವದಾದರೆ ಇಡುವ ಚಿಂತೆ, ಇಟ್ಟಾದ ಮೇಲೆ ಹೆಂಡರ ಚಿಂತೆ, ಹೆಂಡರಾದ ಮೇಲೆ ಮಕ್ಕಳ ಚಿಂತೆ, ಮಕ್ಕಳಾದ ಮೇಲೆ ಬದುಕಿನ ಚಿಂತೆ, ಬದುಕಾದ ಮೇಲೆ ಕೇಡಿನ ಚಿಂತೆ,
ಹೌದು ಹೌದು. ಮುಂದೇನಾಯ್ತ್ರಿಪ್ಪ?
ಕೇಡಾದ ಮೇಲೆ ಮರಣದ ಚಿಂತೆ, ಇಂಥ ಹಲವು ಚಿಂತೆ ಒಳಗಿದ್ದವರನ್ನ ಕಂಡೆ, ಆ ಶಿವನ ಚಿಂತೆ ಒಳಗಿದ್ದವರನ್ನ ಕಾಣಿನಂದ ಅಂಬಿಗರ ಚೂಡೈ ಮುತ್ಯ.
ಹೌದು ಹೌದ್ರಿಪ್ಪ.
ಇದೇ ಮಾತಿನ ಯಾಕೆ ಹೇಳ್ಬೇಕು ಹೇಳೋದು ಮಾಡೋಣ?
ಯಾಕೆ ಹೇಳ್ಬೇಕಾಗ್ಯದ್ರಿಪ್ಪ?
ನಾವಲ್ಲಿ ನೀವಲ್ಲಿ ಅಂಡಜಿ 21 ಲಕ್ಷ, ಪಿಂಡಜಿ 21 ಲಕ್ಷ, ಜಲಜಿ 21 ಲಕ್ಷ, ಉದ್ಬೀಜ 21 ಲಕ್ಷ,
ಹೌದು ಹೌದ್ರಿಪ್ಪ.
ಹಿಂಗೆಲ್ಲಾ ತಿರುಗಾಡಿ ಮಾನವ ಜನ್ಮಕ್ಕ ಅರಿವಿನ ಜನ್ಮಕ್ಕ ಹುಟ್ಟಿ ಬಂದಿದಪ್ಪ ಅಂತ ಕೇಳಿದ್ರ
ಏನ್ ಮಾಡ್ಬೇಕಾಗ್ಯದ್ರಿಪ್ಪ?
ಈ ಅರಿವಿನ ಜನ್ಮಕ್ಕ ಹುಟ್ಟಿ ಬಂದ ಬಳಕ ಮಾಡುವಣ್ಣ ಪ್ರತಿನಿತ್ಯ ಹೆಂಡ್ರನನ್ನವರು, ಮಕ್ಕಳು ನನ್ನವರು, ಹೊಲ ನಂದು, ಮನಿ ನಂದ ಅಂತ ಹೇಳಿ ನಮ್ಮ ಸಂಸಾರ ಚಿಂತೆ ಮಾಡೋದ್ರಾಗೆ ನಮ್ಮ ಮೂರು ಮಳ ಶರೀರ ಇದ್ರಾಗೆ ನಶಿಸಿ ಹೋಗತ್ತ.
ಹೇಳಿ ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಬೀರದೇವರ ಬಗ್ಗೆ, ರೇವಣ ಸಿದ್ದನ ಬಗ್ಗೆ, ಬಾಗೋಡಿ ಸಿದ್ದನ ಬಗ್ಗೆ, ಅಮೋಘ ಸಿದ್ದನ ಬಗ್ಗೆ, ಸೋಮಲಿಂಗನ ಬಗ್ಗೆ ಚಿಂತೆ ಮಾಡೋರು ಯಾರು ಇಲ್ಲ ಅಂತೇಳಿ ನೇರ ನಿಷ್ಠಾರ ಕವಿಗಾರ ಆಗಿರ್ತಕ್ಕಂಥ ಅಂಬಿಗರ ಚೌಡೆ ಮುತ್ತೆ ಹಿಂಗ ಬರದಿಟ್ಟ ಮಾಡುವಣ್ಣ.
ಹೌದು ಹೌದು. ಹೌದು ಹೌದ್ರಿಪ್ಪ.
ಎಲ್ಲಿ ಮಾಡುವಣ್ಣ, ಇಲ್ಲಿ ಬಾಳೆನ ಮಾತಾಡ್ಲಾರ್ದೆ, ಟೈಮ್ ಪಾಸ್ ಮಾಡ್ಲಾರ್ದೆ ನೇರವಾಗಿ ವಿಷಯದ ಕಡೆಗೆ ಹೋಗ್ಬೇಕಾಗ್ಯದ.
ಹೌದು. ಬರ್ರಿಪ್ಪ ವಿಷಯದ ಕಡೆಗೆ.
ಸರಜೋಡಿ ಕಲಾವಂತರು ವಿಷಯ ಮಾತಾಡ್ಕೋತ ಮಾತಾಡ್ಕೋತ ನಾವು ಅಫಜಲ್ಪುರದವ್ರು ಎರಡು ಪಾಯಿಂಟ್ ಹೆಚ್ಚಿಗೆ ಮಾಡುದಂತ ಹೇಳಿದ್ರು ಅವ್ರು.
ಹೌದು.
ಹೆಂಗ ಹೇಳಿದ್ರು?
ಯಾವ ಹೇಳಪ್ಪ ಕೇಳಿಸಿಲ್ಲ.
ಇಲ್ಲಿ ನಾವು ಒಂದು ಪಾಯಿಂಟ್ ಹೆಚ್ಚಿಗೆ ಐತಂತೆ ನಕ್ಕೋತ ಬಹಳ ಚಂದ ಹೇಳಿದ್ರು ಪುಣ್ಯಾತ್ಮರೇ.
ಹೌದು ಹೌದ್ರಿ.
ವಿಷಯ ಏನಿಟ್ರ ಮಾಡೋಣ?
ಯಾವ ಇಟ್ರಿಪ್ಪ ವಿಷಯ?
ಒಂದು ಹೊಲದಾಗ ಒಂದು ಪಾಲದಾಗ ಎರಡು ಪಾಲ ಮಾಡಿದ್ರೆ ಏನಪ್ಪ ಅಂತ ಕೇಳಿದ್ರೆ ಈ ಜಗತ್ತಿನ ಗುರು ಅಂತವ ಶ್ರೇಷ್ಠ
ಎಲ್ಲ
ಏನು ದೇವರನ್ನುವಂತವ ಶ್ರೇಷ್ಠ?
ಹೌದು ಹೌದ್ರಿಪ್ಪ.
ಇದು ಬಿಟ್ರೆ ಇನ್ನೊಂದು ಯಾವ ವಿಷಯ ಇಟ್ರೆ ನಾಗಣ್ಣಾತಿ ಕೇಳಿದ್ರ?
ಯಾರು ಇಟ್ರಿಪ್ಪ ವಿಷಯ?
ತಾಯಿ ಅನ್ನುವಂತಕ್ಕೆ ಶ್ರೇಷ್ಠ,
ಏನು ಮಗ ಅಂತಕ್ಕಂಥವ,
ಏನು ಮಗ ಅನ್ನುವಂತ ಶ್ರೇಷ್ಠ ಅಂತಕ್ಕಂಥ ನಾಲ್ಕು ವಿಷಯ ಇಟ್ಟರು ಪುಣ್ಯಾತ್ಮರೇ. ಅದರಾಗ ಎರಡು ವಿಷಯ ಐಕೋನ ನಾವು ಸರ್ಜೋಡಿ ಕಲಾವಂತರಿಗೆ ಬಿಟ್ಟು, ಸರ್ಜೋಡಿ ಕಲಾವಂತರು ದೇವರ ಮತ್ತ ಗುರು ಅಂತಕ್ಕಂಥ ವಿಷಯ ಮಾತಾಡುವ ಪುಣ್ಯಾತ್ಮರೇ ಕೂಡಿರ್ತಕ್ಕಂಥದ್ದು ಜರ ಇಲ್ಲಿ ವಿಚಾರ ಮಾಡ್ಬೇಕಾಗ್ಯದ ಮಾಡೋಣ.
ಹೌದು ಹೌದು. ಹೌದು ಹೌದ್ರಿಪ್ಪ.
ಯಾಕಪ್ಪ ಅಂತ ಕೇಳಿದ್ರೆ ಮಾಡೋಣ, ಸರ್ಜೋಡಿ ಕಲಾವಂತರು ಏನು ವಿಷಯ ಮಾತಾಡಿದ್ರು?
ಏನ್ ಮಾತಾಡ್ರಿಪ್ಪ?
ಕೈಲಾಸದಾಗ ಸದನ ನಡೆಯುವಂತ ಸಮಯದಾಗ ಪುಣ್ಯಾತ್ಮರೇ ಪರಮಾತ್ಮ ಆಗಿರ್ತಕ್ಕಂಥವ ರೇಣುಕಾಚಾರ್ಯಗ ಕರ್ವ ಜಗದ್ಗುರು ರೇಣುಕಾಚಾರ್ಯಗ ಕರೆದ ಬಳಕ ಪುಣ್ಯಾತ್ಮರ ರೇಣುಕಾಚಾರ್ಯ ಆಗಿರ್ತಕ್ಕಂಥ ದ್ವಾರಕ ಮಹರ್ಷಿಗಳಿಗೆ ದಾಟಿ ಹೋಗಿರ್ತಕ್ಕಂಥ ತಪ್ಪಿಗಾಗಿ ಆ ದ್ವಾರಕ ಮಹರ್ಷಿ ಮನಸ್ಸಿನಾಗ ವಿಚಾರ ಮಾಡ್ದ.
ಹೌದು. ಕರೆದ. ಹೌದು ಹೌದ್ರಿಪ್ಪ. ಯಾವ ಮಾಡಿದ್ರಿಪ್ಪ ವಿಚಾರ?
ನಾ ಇಲ್ಲೊಬ್ಬ ಋಷಿ ಇದ್ದೀನಿ, ಮುನಿ ಇದ್ದೀನಿ, ನನಗೆ ದಾಟಿ ಹೋಗ್ಯಾನಲ್ಲ, ನನಗೆ ಕಿಮ್ಮತ್ತ ಇಲ್ಲಲ್ಲ.
ಹೌದು ಹೌದು.
ಅವನಿಗೆ ಕಿಮ್ಮತ್ತಿರ್ಲಕ್ಕ ಬಿಡ್ಲಕ್ಕ ಸೃಷ್ಟಿಯಾಗಿರ್ತಕ್ಕಂಥ ಭಗವಂತನ ನೆದರಿಗರ ಬೀಳ್ಬೇಕಾಗಿತ್ತು, ಭಗವಂತನ ಕಣ್ಣಿಗರನ ಬೀಳ್ಬೇಕಾಗಿತ್ತು, ಅವನಿಗೂ ಕಬರಿಲಕ್ಕ ವಿಚಾರ ಮಾಡದ ಪುಣ್ಯಾತ್ಮರೇ.
ಹೌದು ಹೌದ್ರಿಪ್ಪ.
ಆ ಮಾತಿಗೆ ಭಗವಂತ ಪರಮಾತ್ಮ ಅವರ ದೇವರ ನಮ್ಮ ಗುರುವಿಗೆ ಏನು ಹೇಳದ ಮಾಡೋಣ?
ಯಾರು ಹೇಳಿದ್ರಿಪ್ಪ?
ಇದು ನೀವು ಮಾಡಿರ್ತಕ್ಕಂಥ ತಪ್ಪಿಗಾಗಿ ಭೂಲೋಕಕ್ಕೆ ಹೋಗೋ ಮಾನವರ ಹೊಟ್ಟೆ ಹುಟ್ಟಿ ಇವನಿ ಜನ್ಮ ತಾಳತ್ತೆ ಹೇಳ್ದ. ಅವಾಗ ನಮ್ಮ ಜಗದ್ಗುರು ರೇವಣಸಿದ್ದ ಏನ್ ಹೇಳದ ಮಾಡೋಣ?
ಯಾರು ಹೇಳಿದ್ರಿಪ್ಪ?
ಯಪ್ಪ, ನಾ ಭೂಲೋಕಕ್ಕೆ ಹೋಗ್ತೀನಿ ಕರೆ, ನೀ ಹೋದಂಗ ಮಾನವರ ಹೊಟ್ಟೆ ಹುಟ್ಟಲತ್ತೆ ಹೇಳ್ದವ.
ಹೌದು ಹೌದು.
ಏನ್ ಹೇಳ್ದ?
ನೀ ಹೇಳ್ದಂಗ,
ನೀ ಹೇಳ್ದಂಗ ನಾ ಮಾನವರ ಹೊಟ್ಟೆ ಹುಟ್ಟಲ್ಲ, ನಿನ್ನದೇ ಆಗಿರ್ತಕ್ಕಂಥದ್ದೊಂದು ಸ್ಥಾನ ಇರ್ಬೇಕು, ಆ ಸ್ಥಾನದಾಗ ನಾ ಹುಟ್ಟಿ ನೀ ಹೇಳ್ತಕ್ಕಂಥ ಮಾತು ಕೇಳ್ತಂತ ಹೇಳ್ದ ಪುಣ್ಯಾತ್ಮರೇ.
ಹೌದು. ಹೌದು ಹೌದ್ರಿಪ್ಪ.
ಅವಾಗ ಭಗವಂತ ಆಗಿರ್ತಕ್ಕಂಥ ಕೊಲ್ಲಿಪಾಕಿ ಸೋಮೇಶ್ವರ ಲಿಂಗದಾಗ ಸೋಮವಾರ ದಿವಸ ಸೂರ್ಯೋದಯ ಕಾಲಕ್ಕ ಉದ್ಭವಿಸ್ಬಿಟ್ಟ.
ಹೌದು ಹೌದು ಬಿಡಿ.
ಇಲ್ಲಿ ಏನ್ ಹೇಳ್ಬೇಕಾಗ್ಯದ ನಾಗಣ್ಣತಿ ಕೇಳಿದ್ರ, ಮಾವಣ್ಣತಿ ಕೇಳಿದ್ರ?
ಯಾರು ಹೇಳ್ತೀರಿಪ್ಪ?
ನಮ್ಮ ಗುರು ಏನಾದರಪ್ಪ ಅಂತ ಕೇಳಿದ್ರೆ, ನಿಮ್ಮ ದೇವ್ರ ಹೇಳ್ದಂಗ ಕೇಳನಂತ ನೀವ್ ಹೇಳ್ತೀರ ನೋಡು.
ಹೌದು.
ನಿಮ್ಮ ದೇವ್ರ ಹೇಳ್ದಂಗ ನಮ್ಮ ಗುರು ಕೇಳಿಲ್ಲ.
ಹೌದು.
ಇವತ್ತು ಮಾನವರು ಹೊಟ್ಟೆ ಹುಟ್ಟು ಭೂಲೋಕಕ್ಕೆ ಹೋಗತ್ತ ನಿಮ್ಮ ಭಗವಂತ ಸೃಷ್ಟಿ ಆಗುವಂತ ಪರಮಾತ್ಮ ಹೇಳದಕ್ರೆ, ಆದ್ರೆ ನಮ್ಮ ಜಗದ್ಗುರು ರೇವಣ ಸಿದ್ದಯಪ್ಪ ನನಗೆ ಹೊಟ್ಟೆಯಾಗ ಹುಟ್ಟಿಸ್ಬೇಡ, ನಿಮ್ಮ ತಾಯಿ ಹೊಟ್ಟೆಯಾಗ ನನಗೆ ಹುಟ್ಟಿಸ್ಬೇಡ ಅಂದ.
ಹೌದು. ಹೌದು ಹೌದ್ರಿಪ್ಪ.
ನಿಮ್ಮ ತಾಯಿ ಹೊಟ್ಟೆಯಾಗ ಹೊಲಸಿರ್ತದಪ್ಪ, ತಾಯಿ ಹೊಟ್ಟೆಯಾಗ ನಾ ಹುಟ್ಟಾನಂತ ಹೇಳ್ದ. ಯಾಕಾಗಲ್ಲಕ್ಕ ನೀ ಹೇಳ್ದಂಗೆ ಕೊಲ್ಲಿಪಾಕಿ ಸೋಮೇಶ್ವರ ಲಿಂಗದಾಗ ಹುಟ್ಟತ್ತೆ ಹೇಳ್ದ.
ಹೌದು ಹೌದು.
ಏನ ನಮ್ಮ ಗುರು ಹೇಳ್ದಂಗ ನಿಮ್ಮ ದೇವ್ರು ಕೇಳುವು, ಏನ ನಮ್ಮ ದೇವ್ರು ನಿಮ್ಮ ದೇವ್ರು ಹೇಳ್ದಂಗ ನಮ್ಮ ಗುರು ಕೇಳೋದು?
ಹೌದ್ರಿಪ್ಪ.
ಅಲ್ಲ, ಎಲ್ಲದಕ್ಕ ಬರೀ ನಮ್ದೊಂದು ಪಾಯಿಂಟ್ ಹೆಚ್ಚಿಗಾಯ್ತು, ಪಾಯಿಂಟ್ ಹೆಚ್ಚಿಗಾಯ್ತು ಅಂತ ಹೇಳ್ತಾರೆ ಮಾಸ್ತರ್ ಅವರ. ನಿಮಗೊಂದು ಮಾತು ಹೇಳ್ತೀನಿ, ಇಲ್ಲಿ ದೈವ ಅಂದ್ರೆ ದೇವ್ರ ಇದ್ದಂಗ, ದೈವ ಅಂದ್ರೆ ತಾಯಿ ತಂದೆ ಇದ್ದಂಗ, ಹಾಡೋರಪ್ಪ ಅಂತ ಕೇಳಿದ್ರ ಮಕ್ಕಳಿದ್ದಂಗ.
ಹೌದು ಹೌದು ಹೌದು.
ಬರೇ ಒಂದು ವಿಷಯ ಇಡೋದು ಮಾತಾಡೋದು ನಮ್ಮದೊಂದು ಪಾಯಿಂಟ್ ಹೆಚ್ಚಿಗಾಯ್ತು, ಪಾಯಿಂಟ್ ಹೆಚ್ಚಿಗಾಯ್ತು ಅಂತ ಹಾಕಾರ ಹುಡ್ತಿರೋನು. 20 ವರ್ಷ ಆಯ್ತು ಬಾಗೋಡಿ ಸಿದ್ದೇಶ್ವರ ಕಲಾಗಾಯನ ಸಂಘ ಮಾಡಿ ಸೇವೆ ಮಾಡಗತ್ತೀರಿ. ಜಗತ್ತಿನ್ಯಾಗ ಬಾಗೋಡಿ ಸಿದ್ದನ ಹೆಸರ ಮ್ಯಾಗ ತಿರುಗಾಡಗತ್ತೀರಿ. ಆ ಬಾಗೋಡಿ ಸಿದ್ದನ ಗುಡಿ ಇಲ್ಲಿ ಕಟ್ಟಬೇಕಾಗಿತ್ತಪ್ಪ ಅಂತ ಕೇಳಿದ್ರೆ ಕಲ್ಲ ಸಿಮೆಂಟ ಉಸುಕ ನೀರು ಕಲಸಿ ಮುತ್ಯನ ಗುಡಿ ಕಟ್ಟ್ಯಾರ. ಒಂದು ಊರಾಗ ಬಾಗೋಡಿ ಸಿದ್ದನ ಗುಡಿ ಕಟ್ಟ್ಯಾರ. ಆ ಬಾಗೋಡಿ ಸಿದ್ದನ ಗುಡಿ ಕಟ್ಟಬೇಕಾಗಿತ್ತಪ್ಪ ಅಂತ ಕೇಳಿದ್ರೆ ಮಾಡೋಣ
ಏನ್ ಮಾಡ್ಯಾರಿಪ್ಪ ಅಲ್ಲಿ?
ಹೆಂಗ ಕಟ್ಟ್ಯಾರಪ್ಪ ಅಂತ ಕೇಳಿದ್ರೆ, ಹೆಂಗ ರೇವಣ ಸಿದ್ದನು ಚುಮಲಾದೇವಿ ಗುಡಿ ಕಟ್ಟ್ಯಾರ ನೋಡು ಹಾಲಿಲೆ.
ಹೌದು.
ಹಂಗೆ ಬಾಗೋಡಿ ಸಿದ್ದನ ಗುಡಿ ಹಾಲು ತಗೊಂಡು, ಕುರಿ ಹಾಲು ತಗೊಂಡು ಮಣ್ಣಾಗ ಕಲಸಿ ಕೆಸರು ಮಾಡಿ ಕಟ್ಟ್ಯಾರ.
ಯಾವ ಜಿಲ್ಲೆ ಯಾವ ತಾಲೂಕು ಅಂತ ಕೇಳಿ ನೀವು.
ಅಲ್ಲಿ ಉಸುಕಿಲ್ಲ, ಸಿಮೆಂಟ್ ಇಲ್ಲ, ಕಲ್ಲಿಲ್ಲ, ಬರೇ ಕೆಸರಿಲ್ಲದೆ ಬಾಗೋಡಿ ಸಿದ್ದನ ಗುಡಿ ಕಟ್ಟ್ಯಾರ. ಒಂದೇ ದಿನದಾಗ ಬಾಗೋಡಿ ಸಿದ್ದನ ಗುಡಿ ಕಟ್ಟ್ಯಾರ.
ಹೌದು ಹೌದು.
ಅದು ಕಟ್ಟಿದವ್ರು ಯಾರ ಪುಣ್ಯಾತ್ಮರು, ತಾಲೂಕು ಯಾವುದು, ಜಿಲ್ಲಾ ಯಾವ್ದು ಅಂತ ಕೇಳಿದ್ರೆ ಬರೇ ಒಂದು ಪಾಯಿಂಟ್ ಹೆಚ್ಚಿಗಾಯ್ತು, ಒಂದು ಪಾಯಿಂಟ್ ಹೆಚ್ಚಿಗಾಯ್ತು, ಎದ್ರಾಗ ಹೆಚ್ಚಿಗಾಯ್ತು?
ಹೌದು.
ಅಲ್ಲಪ್ಪ, ನಿಮ್ಮ ಮುಂದಿನ ಕೂಸ್ಕೊಂಡಿದ್ದ ಮಲ್ಲಾಬವರು 20-25 ವರ್ಷ ಆಯ್ತು ಸೇವೆ ಮಾಡಗತ್ತೀರಿ. ಬಾಗೋಡ ಸಿದ್ದನ ಇತಿಹಾಸನೇ ನಿಮಗೆ ಗೊತ್ತಿಲ್ಲ ಅಂದ್ರೆ ನೀವೇನು ಸೇವೆ ಮಾಡಗತ್ತೀರಿ?
ಹೌದು ಹೌದ್ರಿಪ್ಪ.
ಅಲ್ಲ, ನೀವು ಮಾತಾಡೋರ ಮುಂದೆ ಪಾಯಿಂಟ್ ಹೆಚ್ಚಿಗೈತಿ, ಯಾರ ಮುಂದ?
ಹೌದು.
ಚುಡದಾರ್ ಕಂಪ್ನಿಗಳ ಮುಂದೆ ಪಾಯಿಂಟ್ ಹೆಚ್ಚಿಗೈತಪ್ಪ ಅಂದ್ರೆ ಅದಕ್ಕೆ ನಾನು ಒಪ್ಕೋತೀನಿ, ಇಲ್ಲ ಅನ್ನಲ್ಲ.
ಹೌದು ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರ ಮಾಡೋಣ, ದೇವರ ಮತ್ತ ಗುರು ಅಂತಕ್ಕಂಥ ವಿಷಯದಾಗ ಹರ ಮುನಿದರ ಗುರು ಕಾಯ್ತಾರ ಕರೆ, ಗುರು ಮುನಿದರ ಮತ್ತೆ ಯಾರು ಕಾಯಲ್ಲ.
ಹೌದು. ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಭಗವಂತ ನಮ್ಮ ಮ್ಯಾಗ ಮುನಿಸ್ಕೊಂಡಪ್ಪ ಅಂತ ಕೇಳಿದ್ರೆ ನಮಗ ಕಾಪಾಡವ, ಕೈ ಹಿಡಿಯವ ನಮ್ಮ ಗುರು ಇರ್ತಾನ. ಜೇರಕರ್ತ ನಮ್ಮ ಗುರುನೇ ಕೈ ಬಿಟ್ಟಪ್ಪ ಅಂತ ಕೇಳಿದ್ರೆ ನಿಮ್ಮ ದೇವರು ಬಂದು ಅಲ್ಲಿ ಕೈ ಹಿಡಿಯಲ್ಲ, ನಿಮ್ಮ ತಲೆಯಾಗಿರ್ಲಿ.
ಹೌದು ಹೌದ್ರಿಪ್ಪ.
ಅದೇ ರೀತಿಯಾಗಿ ಸರ್ಜೋಡಿ ಕಲಾವಂತರು ಮುಂದೆ ಮಾತಾಡ್ಕೋತ ಮಾತಾಡ್ಕೋತ ಮಾಡೋಣ ಏನ್ ವಿಷಯ ಮಾತಾಡಿದ್ರಪ್ಪ ಅಂತ ಕೇಳಿದ್ರ, ಜಗದ್ಗುರು ರೇವಣ ಸಿದ್ಧ ಆಗಿರ್ತಕ್ಕಂಥ ಸಂಚಾರ ಮಾಡ್ಕೋತ ಸಂಚಾರ ಮಾಡ್ಕೋತ ಎಲ್ಲಿಗೆ ಬಂದು ಮಾಡೋಣ?
ಯಾವ ಮಾತಾಡ್ಯಾರಿಪ್ಪ? ಎಲ್ಲಿ ಬಂದ್ರಿಪ್ಪ?
ಮುರಳಿ ಅನ್ನುವಂತ ಗ್ರಾಮಕ್ಕೆ ಬಂದ ಮುರಳಿಯ ಮುದ್ದುಗೌಡ ಮತ್ತು ಮುದ್ದುಗೌಡ ಹೆಂಡತಿ ಸುಗಲಾದೇವಿಗೆ ಮನೆ ಮುಂದೆ ಬಂದು ಭಿಕ್ಷಾ ಬೇಡದ.
ಹೌದು.
ಸುಗಲಾದೇವಿ ಆಗಿರ್ತಕ್ಕಂಥ ಭಿಕ್ಷಾ ನೀಡಿದ ಪುಣ್ಯಾತ್ಮರ ಭಿಕ್ಷಾ ನೀಡಿದ ಬಳಕ ಸುಗಲಾದೇವಿಗೆ ಜಗದ್ಗುರು ರೇವಣ ಸಿದ್ಧ ಆಶೀರ್ವಾದ ಮಾಡದ.
ಹೌದು.
ಏನಂತೆ ಆಶೀರ್ವಾದ ಮಾಡ ಮಾಡೋಣ ಅಂತ ಕೇಳಿದ್ರ,
ಏನಂತ ಮಾಡಿದ್ರಿಪ್ಪ?
ತಾಯಿ ನನ್ನ ಹೊಟ್ಟಿ ತುಂಬಿಸಿ ನೀ ನನಗೆ ಆನಂದ ಮಾಡಿದಪ್ಪ ಅಂತ ಕೇಳಿದ್ರೆ ನಿನ್ನ ಹೊಟ್ಟಿಲೆ ಜಗ ಬೆಳಗುವಂತ ಮಗ ಹುಟ್ಟಿ ಬರ್ತಾನಂತೆ ಆಶೀರ್ವಾದ ಮಾಡ್ದ. ಇಲ್ಲಿ ಪರಮಾತ್ಮನ ಆಜ್ಞೆ ಆಗ್ಯದಂತೆ ಹೇಳಿಲ್ಲವ.
ಹೌದು. ಹೌದು.
ಪರಮಾತ್ಮನ ಆಜ್ಞೆ ಆಗ್ಯದ ತಾಯಿ ಮ್ಯಾಗ ಅವ ಸೂತ್ರಧಾರಿ ನನ್ನ ಪಾತ್ರಧಾರಿಯಾಗ ಬಂದಿನತ್ತೆ ಯಾವಾಗ ಪುರಾಣದಾಗ ಉಲ್ಲೇಖ ಆಗ್ಯದ ತಂದು ತೋರಿಸ್ರಿ. ಇವತ್ತು ಅಫ್ಜಲ್ಪುರದವ್ರಿಗೆ ಗೆದ್ದಂಗ ಮಲ್ಲಾಬದೇವ್ರ ಸೋತಂಗಂತ ಹೇಳ್ತೀನಿ ನಾ.
ಹೌದು ಹೌದು.
ಸುಮ್ಮನೆ ಏನಾರ ಕೈಗಂಟ ಹಾಕಿ ಮಾತಾಡಕ್ ಹೋಗ್ಬೇಡ್ರಪ್ಪ. ನಿಮಗೊಂದು ವಿನಂತಿ ಮಾಡಿ ಕೇಳ್ತೀನಿ, ಯಾರು ಕೂಡ ಇದ್ದಂಗ ನಿಮ್ ಕೂಡ ಹೆಂಗ ಕಾರ್ಯಕ್ರಮ ನಿಮ್ ಕೂಡ ಇರ್ಲಿ, ಆದ್ರೆ ವಿಷಯ ಏನು ಮಾತಾಡ್ತಿರೋಡು, ಏನು ನೇರವಾಗಿ ನಡೆದಿರ್ತಕ್ಕಂಥ ಘಟನೆ ಅದ ನೋಡು, ಅದು ವಿಷಯ ಮಾತಾಡ್ರಿ.
ಹೌದು.
ಸುಮ್ಮನೆ ಅಲ್ಲಿದ ತಂದು ಇಲ್ಲಿ ಮಲಕ್ ಹಾಕೋದು, ಇಲ್ಲಿದ ತಂದು ಅಲ್ಲಿ ಮಲಕ್ ಹಾಕೋದು ಮಾಡಕ್ ಹೋಗ್ಬೇಡ್ರಿ. ಇರ್ಲಿ ಮಾಡೋಣ, ಒಳ್ಳೆ ಕಲಾವಂತರದರ ಭೀಮಾತೀರದ ಗಾನ ಕೋಗಿಲೆ ಅನಿಸ್ಯ ನಮ್ಮ ತಾಲೂಕದ ಕೀರ್ತಿ ಮುಗುಲೆತ್ತರಕ್ಕೆ ಬೆಳೆಸ್ಬಿಟ್ರೆ ಮಾಡೋಣ.
ಇರ್ಲಿಲ್ರಿಪ್ಪ.
ಮುಂದೆ ಏನು ವಿಷಯ ಇಟ್ರಪ್ಪ ಅಂತ ಕೇಳಿದ್ರ, ತಾಯಿ ಮತ್ತ ಮಗ ಅನ್ನುವಂತ ವಿಷಯ ಇಟ್ರು.
ಯಾ ಇಟ್ರಿಪ್ಪ ಮುಂದ? ಹೌದು ಹೌದು.
ಅವಾಗ ಮಗನ ಪಾಲ ನಾ ಹಿಡದ, ತಾಯಿ ಪಾಲ ಅವ್ರು ಹಿಡಿದ.
ಅವರು
ಏನಂದ್ರಪ್ಪ ಅಂತ ಕೇಳಿದ್ರ, ಹಾಡ್ಕೋತ ಹಾಡ್ಕೋತ ಕ್ಯಾಲಿ ಮುಗಿಸಿ ತಾಯಿ ಅನ್ನುವಂತ ಈ ಒಂದು ಗಿಡ ಇದ್ದಂಗ, ಒಂದು ಮರ ಇದ್ದಂಗ, ಮಗ ಅದಾವ ಒಂದು ಹಣ್ಣು ಇದ್ದಂಗ.
ನೀವೆಲ್ಲ. ಹೌದು ಹೌದ್ರಿಪ್ಪ.
ನಿಮಗೊಂದು ಮಾತು ಹೇಳ್ತೀನಿ ಪುಂಡಲೀಕಣ್ಣ, ಯಾವಾದರೆ ಹೆಣ್ಣು ಮಕ್ಕಳಲ್ಲಿ ಹುಡುಗಿಯರಲ್ಲಿ ಈ ಹಣ್ಣಿಗೆ ತೆಕ್ಕಿ ಬೀಳ್ತಾರೆ ಕರೆ, ನಿಮ್ಮ ಗಿಡಕ್ಕೆ ತೆಕ್ಕಿ ಬೀಳಲ್ಲ.
ಯಾರು? ಹೌದು.
ಯಾಕೋಕಕ್ಕ?
ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ನಿಮಗೆ ಗಿಡ ಅಂತಕ್ಕಂಥದ್ದು ಹೆಂಗದಪ್ಪ ಅಂತ ಕೇಳಿದ್ರ, ಬರೇ ಒಂದು ಕೂನ ಮಾಡಿಬಿಟ್ಟದಲ್ಲಿ ಯಾರೇ ಬಂದು ತೆಕ್ಕಿಗೆ ಬಿದ್ದರು ಹಣ್ಣಿಗೆ ತೆಕ್ಕಿಗೆ ಬೀಳ್ತಾರೆ.
ಹೌದು.
ನಿಮ್ಮ ತಲೆಯಾಗಿರ್ಲಿ, ನಿಮ್ಮ ತಾಯಿ ಅನ್ನುವಂತಕ್ಕೆ ಅಷ್ಟು ಶ್ರೇಷ್ಠ ಇದ್ರಪ್ಪ ಅಂತ ಕೇಳಿದ್ರ ಮಗ ಅದಾಗ ಹೆಂಗ ಪವಾಡ ಮಾಡದ ಮಾಡೋಣ.
ಹೆಂಗ ಮಾಡಿದ್ರಿಪ್ಪ?
ಅಲ್ಲ ನವಗಡ ದೇವರ ಜೂಕಮನಿ ದೇವರ ಹರಿವ ಹಾವಿನ ಗಂಡ ಉರಿವ ಕಿಚ್ಚಿನ ಗಂಡ ಸೂರಮದೇವಿ ಸುತ್ತ ಬ್ರಹ್ಮದೇವರ ಪುತ್ರ ಬಾವಿಸ ಕಳಿ ಬತ್ತಿಸ ಬಣ್ಣ ಗೋರ ಗಡ್ಡ ಕೀರ ಜಡಿ ಅಂಗಾಲದಾಗ ಶಿವ ಪದ್ಮ ಹೊಂದಿರತಕ್ಕಂತ ಅವತಾರ ಪುರುಷ ಲಿಂಗ ಬೀರದೇವರ ತಾಯಿ ಸೂರಮದೇವಿ ಹೊಟ್ಟೆಯಾಗಿದ್ದ.
ಹೌದು. ಎತ್ತೈತ್ರಿಪ್ಪ.
ತಾಯಿ ಸೂರಮದೇವಿ ಹೊಟ್ಟೆಯಾಗಿದ್ದ ಬಳಿಕ ಪುಣ್ಯಾತ್ಮರ ಕಳವಿ ನಾರಾಯಣಗೌಡಾಗಿರ್ತಕ್ಕಂಥ ವಿಚಾರ ಮಾಡಿದ ಮಾಡೋಣ.
ಯಾವ ಮಾಡಿದ್ರಿಪ್ಪ ವಿಚಾರ?
ಮುಂದಿನ ಕಾಲಕ್ಕೆ ನನ್ನ ತಂಗಿ ಹೊಟ್ಟಿಲ್ಲ ಗಂಡು ಹುಡುತಪ್ಪ ಅಂದ್ರೆ ಹೆಣ್ಣಿಗೆ ಮೂಲ, ಹೆಣ್ಣು ಹುಡುತಪ್ಪ ಅಂತ ಕೇಳಿದ್ರೆ ಗಂಡಿಗೆ ಮೂಲ.
ಹೌದು ಹೌದು.
ಇವತ್ತು ನಾ ಹೆಂಗಾರ ಮಾಡಿ ನನ್ನ ತಂಗಿ ಹೊಟ್ಟೆಗಿದ್ದಿರ್ತಕ್ಕಂಥ ಕೂಸಿಗೆ ಸಾಯಿ ಹೊಡಿಸ್ಬೇಕು, ಅಗಲಿಸ್ಬೇಕಂತ ತಿಳ್ಕೊಂಡು
ಏನ್ ಮಾಡಿದ್ರಿಪ್ಪ ಮುಂದ?
ಏನ್ ವಿಚಾರ ಮಾಡಿದ ಮಾಡೋಣ ಅಂತ ಕೇಳಿದ್ರ,
ಯಾರು ಮಾಡಿದ್ರಿಪ್ಪ ವಿಚಾರ?
ಸೂರಮದೇವಿ ತವ್ರ ಮನಿ ಮ್ಯಾಗ ಇದ್ದಿರ್ತಕ್ಕಂಥ, ತವ್ರ ಮನಿ ಮ್ಯಾಗ ಆಸೆ ಪಟ್ಟಿರ್ತಕ್ಕಂಥ ಬಂಕಿ ಬುತ್ತಿ ಮ್ಯಾಗ ವಿಷ ಕೊಟ್ಟ ಕಳಿಸ್ದ ಪುಣ್ಯಾತ್ಮರೇ.
ಹೌದು ಹೌದು.
ತಾಯಿ ಆದಕ್ಕಿ ಮರಿವಿಗೆ ಬಿದ್ದಿ ಜಿಲ್ಲಕ್ಕೂ ಹೋಗ್ಬೇಕಂತ ಅವಾಗ ಅವತಾರ ಪುರುಷ ಲಿಂಗ ಬೀರದೇವರು ಮಾಡೋಣ.
ಏನ್ ಮಾಡಿದ್ರಿಪ್ಪ ಬೀರದೇವ್ರ?
ತಾಯಿನ ನಿನ್ನ ಹೊಟ್ಟೆಯಾಗಿದ್ದಿರ ಕರೆ, ನಿನ್ನ ಮಗ ಆಗಿ ನಿನ್ನ ಹೊಟ್ಟೆಯಾಗಿದ್ದೀರಪ್ಪ ಅಂತ ಕೇಳಿದ್ರೆ.
ನಿನ್ನ ಅಣ್ಣ ತವರ ಮನೆಯಿಂದ ಬೆಂಕಿ ಬತ್ತಿ ಬಂದ, ರೊಟ್ಟಿ ಬತ್ತಿ ಬಂದ, ಆಸೆ ತೊಟ್ಟಿ ಆಕ್ಯಾಪ ತೊಟ್ಟಿ ಉಳುಕ್ ಹೋಗ್ಬೇಡ. ನಿನ್ನ ಅಣ್ಣ ಕಳಿಸಿರ್ತಕ್ಕಂಥ ಬುತ್ತಿಯಾಗ ವಿಷಾದ ತಾಯಿ, ನೀ ಬುತ್ತಿ ಉಂಡಪ್ಪ ಅಂತ ಕೇಳಿದ್ರೆ ಇವತ್ತಿನ ದಿನ ನಾನು ನೀನು ಅಗಲಿತೇವತ್ತಿ ಹೇಳಿ ಲಿಂಗ ಬೀರದೇವರ ಸೂರಮದೇವಿಗೆ ಹೇಳದ ಪುಣ್ಯಾತ್ಮರೇ, ಲಿಂಗ ಬೀರದೇವರ ಮಗ ಆದವ ತಾಯಿಗೆ ಮಾತು ಹೇಳನತ್ತೇಳಿ ಜಗತ್ತಿನ್ಯಾಗ ಇವತ್ತಿನ ದಿವಸ ಸೂರಮದೇವಿ ಮತ್ತ ಬೀರಣ ದೇವರ ಸಿದ್ಧಟಿಗೆ ಆಗೋಯ್ತು ಪುಣ್ಯಾತ್ಮರೇ.
ಹೇಳಿ ಹೇಳಿ ಅದ ಅದರಿಪ್ಪ.
ಯಾಕಪ್ಪ ಅಂತ ಕೇಳಿದ್ರೆ ತಾಯಿನೇ ಶ್ರೇಷ್ಠ ಇದ್ರಪ್ಪ ಅಂತ ಕೇಳಿದ್ರೆ ತಾಯಿ ಹೊಟ್ಟೆಯಾಗಿದ್ದಾಗೆ ಕಳವಿ ನಾರಾಯಣಗೌಡ ಕಾಡ್ಯಾನ ಎಲ್ಲ ಮಾಡ್ಯಾನ ನೋಡು.
ಹೌದು.
ಕಳವಿ ನಾರಾಯಣಗೌಡ ತಾಯಿ ಹೊಟ್ಟೆಯಾಗಿದ್ದಿರ್ತಕ್ಕಂಥ ಲಿಂಗ ಬೀರದೇವರ ಮಗನಿಗೆ ಅಗಲಿಸಬೇಕಂತ ಕೂತಿದ.
ಹೌದು.
ಮುಂದೆ ಅದೇ ಲಿಂಗ ಬೀರದೇವರ ತಾಯಿ ಸೂರಮದೇವಿ ಹೊಟ್ಟಿಲೆ ಹುಟ್ಟಿ ಬಂದ ಬಳಿಕ ಕಳವಿ ನಾರಾಯಣಗೌಡ ಬುಡುಬುಡಿಕೆಯನ್ನು ವೇಷ ಹಾಕಿ ಬಂದು ಸುಳ್ಳು ಭವಿಷ್ಯ ಹೇಳದ ಮಾಡುವಣ್ಣ.
ಹೌದು ಹೌದ್ರಿಪ್ಪ.
ಏನ್ ಹೇಳಪ್ಪ ಅಂತ ಕೇಳಿದ್ರೆ ಸ್ವಂತ ತಂಗಿ ಹೋಗಿ ತಾಯಿ ನಿನ್ನ ಮಗ ಹುಟ್ಟಿದ್ದು ಊರಿಗೆ ಕೇಳ್ದ, ಕೇರಿಗೆ ಕೇಳ್ದ, ಬಂದ ಬಳಗ ಕೇಳ್ದ, ಕಾಸೆ ಸ್ವಾದ್ರ ಮಾವು ಕೇಳ್ದ, ನೀವು ಇದು ಆರ್ಯಾಣಕ್ಕೆ ಬಿಡ್ಬೇಕಂತ ಹೇಳಿದ ಬಳಕ ಸೂರಮ್ಮ ದೇವಿದು ನೋಡಿ ಪುಣ್ಯಾತ್ಮರೇ ತಾಯಿ ಕಳ್ಳ ಮೃದು ಕಳ್ಳಂತ ಹೇಳ್ತಾರ.
ಹೌದು. ಹೌದು.
ಆ ತಾಯಿ ಕಳ್ಳರು ಎಂತದಿದ್ದಿರ್ಬೇಕು, 13 ದಿವಸದ ಕೂಸಿ ಒಯ್ದ ಆರ್ಯಾಣ ಕಚ್ಬಿಡ್ದವು ಪುಣ್ಯಾತ್ಮರ. ನಿಮ್ಮ ತಾಯಿ ಶ್ರೇಷ್ಠ ಆದಳು ಇಲ್ಲಿ.
ಹೌದು ಹೌದ್ರಿಪ್ಪ.
ತಾಯಿ ಹೊಟ್ಟೆಯಾಗಿದ್ದಿರ್ತಕ್ಕಂಥ ಮಗ ವಿಷಾದ ತಾಯಿ ಉಣ್ಬೇಡತ್ತ ಹೇಳ್ದವ. ಮುಂದೆ ತಾಯಿ ಹೊಟ್ಟಿಲೆ ಹುಟ್ಟಿ ಬಂದಿರತಕ್ಕಂಥ ಕೂಸಿಗೆ ಏಕುಚಿತ ಬುಡುಬುಡಿಕೆಯನ್ನು ವೇಷ ತೊಟ್ಟು ಬಂದಿರತಕ್ಕಂಥ ಅಣ್ಣನ ಮಾತು ಕೇಳಿ ಆರಣ್ಯ ಕಚ್ಕೊಡ್ತಾರಪ್ಪ ಅಂತ ಕೇಳಿದ್ರೆ ನಿಮ್ಮ ತಾಯಿ ಹೆಂಗ ಶ್ರೇಷ್ಠ ಆದಳು?
ಹೌದು ಹೌದ್ರಿಪ್ಪ.
ತಾಯಿ ಅನ್ನುವಂತಕ್ಕಿ ಏನೂ ಇಲ್ಲ. ತಾಯಿಗೆ ಎಲ್ಲರಿಗೂ ಒಳ್ಳೆಯವರಲ್ಲಕ್ಕೆ ಬರುವುದಿಲ್ಲ.
ಹೌದು.
ಅದಕ್ಕನೇ ಹೇಳ್ದ ಮಾಡುವಣ್ಣ ಸಿದ್ಧ ಲಿಂಗ ಕವಿ ಒಂದು ಮಾತಾ.
ಯಾರು ಹೇಳಿದ್ರಿಪ್ಪ?
ಅರುತ್ತ ನಡಿಲಾರ್ದಕ್ಕಿ ಅತ್ತೆಲ್ಲ, ನಿರುತ್ತ ನಡಿಲಾರ್ದಕ್ಕಿ ಸೊಸಿಯೆಲ್ಲ, ಹಾದಿ ಬಿಟ್ಟಕ್ಕಿ ಅಕ್ಕಲ್ಲ, ತವರಿಗೆ ಬೈಯಕ್ಕಿ ತಂಗೆಲ್ಲ, ಗಂಡಗ ಹೋಗಿ ಮಿಂಡನಕ್ಕಿ ಹೆಣತೆಲ್ಲ, ಹಾದರ ಕಡದಕ್ಕೆಲ್ಲ ತಾಯಿಯಲ್ಲ ಅಂತ ಹೇಳಿದ ಸಿದ್ಧಲಿಂಗ ಕವಿ.
ಅಲ್ಲ ಅಲ್ರಿಪ್ಪ. ಹೌದು.
ಎಲ್ಲಾ ತಾಯಿದರು ಒಳ್ಳೇದರದರತ್ತೆ ಅಲ್ಲಕ್ಕೆ ಬರಲ್ಲ, ಎಲ್ಲಾ ತಾಯಿದರಿಗೆ ಸುಮಾರದರತ್ತು ಅಲ್ಲಕ್ಕೆ ಬರಲ್ಲ.
ಹೌದು.
ನಿಮ್ಮ ತಾಯಿ ಅಟ್ಟು ಕುಂತಿ ಅಂತಕಿ ಶ್ರೇಷ್ಠ ಇದ್ರಪ್ಪ ಅಂತ ಕೇಳಿದ್ರ ಕರ್ಣಗ್ ಒಯ್ದು ಕೂಸಿಗೆ ಒಯ್ದು ನೀರಾಗ ಬಿಟ್ಲು. ಇಲ್ಲಿ ಸೂರಮದೇವಿ ಆಗಿರ್ತಕ್ಕಂಥಕ್ಕಿ ಆರ್ಯಣದಾಗ ಒಯ್ದು ಬಿಟ್ಲು ಪುಣ್ಯಾತ್ಮರೇ.
ಹೌದು.
ತಾಯಿ ಅನ್ನುವಂತಕ್ಕಿ ಹೆಂಗದಾಳಪ್ಪ ಅಂತ ಕೇಳಿದ್ರ ಪ್ರಸಂಗ ಹೆಂಗ ಬರ್ತದ ಹಂಗ ಹೊಳತಾವ.
ಹೌದು ಹೌದ್ರಿಪ್ಪ.
ಇರ್ಲಿ ಮಾಡುವಣ್ಣ, ಬಾಳೆನ ಮಾತಾಡಲಾರ್ದೆ ಒಳ್ಳೆ ಕಲಾವಂತರದರ, ಶ್ರೇಷ್ಠ ಕಲಾವಂತರದರ.
ಒಟ್ಟಾರೆ ಶಾಲೆಯನ್ನು ಹಾಡಿ ಮಂಗಳಾರತಿ ಮಾಡಕ.
ಯಾಕಪ್ಪ ಅಂತ ಕೇಳಿದ್ರೆ ಇಬ್ಬರನ್ನ ಕಲಾವಂತರು.
ಹೌದು.
ಇವತ್ತು ನಮ್ಮ ತಾಲೂಕ ಕೀರ್ತಿ ಇವತ್ತು ಬೆಳಗಾವಿ ಜಿಲ್ಲಾ, ಬಾಗಲಕೋಟೆ ಜಿಲ್ಲಾ, ಸೊಲಾಪುರ ಜಿಲ್ಲಾದಾಗ ಎಲ್ಲಾ ಕಡೆಗೆ.
ಹೌದು.
ಇವತ್ತು ನಮ್ಮ ಅಫಜಲ್ಪುರ ತಾಲೂಕ ಹಿಂಗೆ ಅದೇ ಅಫಜಲ್ಪುರದ ಬೋರ್ಡ, ಬಾಗೋಡಿ ಸಿದ್ದನ ಬೋರ್ಡ, ಬಾಗೋಡಿ ಸಿದ್ಧ ಮುತ್ತನ ಜೆಂಡಾ ಎಲ್ಲಾ ಕಡೆಗೆ ಮುಗುಲೆತ್ತರಕ್ಕೆ ಬೆಳೆಸಿಬಿಟ್ರ ಪುಣ್ಯಾತ್ಮರೇ.
ಹೌದು ಹೌದು.
ನಾವೆಲ್ಲೇ ನಾಡ ಮೇಲೆ ಹೋದ್ರೆ ಯಾವ ತಾಲೂಕದವ್ರ ಅಂತ ಕೇಳಿದ್ರ, ಅಫಜಲ್ಪುರ ತಾಲೂಕದವ್ರ ಅಂತ ಹೇಳಿದ್ರ, ಪುಂಡೂರ ತಾಲೂಕದವ್ರು ಏನ್ ರೀತಿ ಹಿಂಗ ನಮಗ ಕೂನ ಮಾಡಿ ಕೇಳ್ತಾರಪ್ಪ ಅಂತ ಕೇಳಿದ್ರ, ಯಾಕಂದ್ರ ಅವ್ರ ಹಾಡೋದ್ರಾಗ ಜಗತ್ತಿನಾಗ ಎಲ್ಲಾ ಕಡೆ ಹೆಸರು ಮಾಡ್ಯಾರ. ಆದ್ರ ಮಾತಾಡಿದ್ರಾಗ ನಮ್ಮಟ್ಟ ಶಾಣೆ ಇಲ್ಲ ಮಾಡೋಣ.
ಹೌದು ಹೌದು.
ಇರ್ಲಿ ಮಾಡೋಣ, ಒಳ್ಳೆ ಕಲಾವಂತರದ್ರ ಬಾಳೆನ ಮಾತಾಡೋದು ಇನ್ನೇನು ಯಥಾ ಪ್ರಕಾರ ನಾಲ್ಕು ನಮ್ಮ ಎಲ್ಲವನ್ನ ಚಾಲ್ ಹಾಡಿ ಮಂಗಳಾರತಿ ಮಾಡ್ಲಕ್ಕೆ ಅನುಮತಿ ಕೊಡ್ಬೇಕಂತ ಕೇಳ್ಕೊಂಡು, ಇಲ್ಲಾಂದ್ರೆ ನಮ್ಮ ಬಾಗವಣ್ಣವರು ಪುಂಡೋಣ್ಣವ್ರು ಇನ್ನೊಂದು ಚಾಲ್ ಹಾಡ್ತಾರಂದ್ರೆ ಹಾಡು.